ಒಬ್ಬ ಡೈರೆಕ್ಟರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಮಹಿಳೆಯರ ಒಂದು ಸಬಲೀಕರಣ ಇರ್ಬೋದು, ಹೆಲ್ತ್ ಕ್ಯಾಂಪ್ ಮಾಡೋಂಥದ್ದು ಇರ್ಬೋದು. ಕೋವಿಡ್ ಟೈಮಲ್ಲೂ ಭಾಳಷ್ಟು ಮಾಡಿದ್ದೀವಿ ಕೆಲಸ ನಾವು. ಯಾಕಂದರೆ ಬೆಡ್ಗಳು ಸಿಗದೇ ಇರೋ ಟೈಮಲ್ಲಿ ದೊಡ್ಡಬಳ್ಳಾಪುರ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ದೇವನಹಳ್ಳಿ ಇರ್ಬೋದು, nelamangala ದಿಂದನೂ ಫೋನ್ ಮಾಡೋರು, ನಮಗೆ ಬೆಡ್ ಸಿಗ್ತಾ ಇಲ್ಲ ಅಂತ. ಯಾಕಂದರೆ ತಂದೆಯವರು ಇನ್ಚಾರ್ಜ್ ಆಗಿದ್ರು ಅವಾಗ ಯಲಹಂಕ ಝೋನು, ಅಂದರೆ ಯಲಹಂಕ ಕಾನ್ಸ್ಟಿಟ್ಯೂನ್ಸಿ ಮತ್ತು ಬ್ಯಾಟ್ರಾಂಪುರ. ಬಟ್ ಅಲ್ಲೇನಂದರೆ ಈ ಆಧಾರ್ ಕಾರ್ಡ್ಗಳು ಲೋಕಲ್ ಅಡ್ರೆಸ್ ಇರಬೇಕು, ಅವ್ರು ಮಾತ್ರ ಅಡ್ಮಿಟ್ ಮಾಡ್ಕೊಳಂಥದ್ದು. ಹಂಗೂ ಕೂಡ ನಾವು ಅಡ್ಜಸ್ಟ್ ಮಾಡಿ ಇಲ್ಲ ಪರವಾಗಿಲ್ಲ ಕಳ್ಸ್ಕೊಡ್ರಿ ಎಲ್ಲರೂ ಅಂತೇಳಿ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಸಹಾಯ ಮಾಡಿದ್ವಿ ಕೋವಿಡ್ ಟೈಮಲ್ಲಿ ಬೆಡ್ಗಳು ಕೊಡ್ಸೋಂಥದ್ದೆಲ್ಲ. ಭಾಳಷ್ಟು ಕಾರ್ಯಕರ್ತ ನಾವು ಕೂಡ ಕಳ್ಕೊಂಡು ಆ ಟೈಮಲ್ಲಿ ಭಾಳ ಕೆಲಸ ನಾವು ಮಾಡಿದ್ದೀವಿ. ಯಾವ ಎಲೆಕ್ಷನ್ ಇರಲಿಲ್ಲ ಆ ಟೈಮಲ್ಲಿ ನಾವು ನಮಗೆ. ಮತ್ತು ಏನು ಇವತ್ತು BJP ಮತ್ತು JDS ವರಿಷ್ಠರು ಒಂದಾಗಿ ಎಲೆಕ್ಷನ್ ಫೇಸ್ ಮಾಡಬೇಕು, ಯಾಕಂದರೆ ದೇಶದ ಎಲೆಕ್ಷನ್ ಅಂತ ತೀರ್ಮಾನ ಮಾಡಿದ್ದಾರೆ. ಟೈಮ್ ಕಮ್ಮಿ ಇರೋದ್ರಿಂದ ನಾವು ಕೂಡ ದೇವನಹಳ್ಳಿ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ದೊಡ್ಡಬಳ್ಳಾಪುರ ಇರ್ಬೋದು, ಎಲ್ಲ ಕಡೆ ನಮ್ಮ BJP ಮುಖಂಡರು, ಕಾರ್ಯಕರ್ತರು ಮತ್ತು JDS ಮುಖಂಡರು ಕೂಡ ಭೇಟಿ ಮಾಡ್ತಾ ಇದ್ದೀವಿ. ಅಂದರೆ ಟೈಮ್ ಕಮ್ಮಿ ಇದೆ ನಮಗೆ. ನಾನು ಅಭ್ಯರ್ಥಿ ಅಂತ ಹೇಳ್ಕೊತಾ ಇಲ್ಲ, ನಾನು ಒಂದು ಆಕಾಂಕ್ಷೆ ಅಂತ ಹೇಳ್ಕೊತಾ ಇದ್ದೀನಿ. ಯಾರಿಗೆ ಕೊಟ್ಟರು ಕೂಡ ಕೆಲಸ ಮಾಡಬೇಕು ಅಂತ. ಅಂದರೆ JDS BJP ಅವರು ಲೋಕಲ್ ಎಲೆಕ್ಷನಲ್ಲಿ ಸ್ವಲ್ಪ ಕಿತ್ತಾಡ್ಕೊಂಡಿರ್ತಾರೆ, ಹೊಡೆದಾಡ್ಕೊಂಡಿರ್ತಾರೆ, ಬೈದಾಡಿರ್ತಾರೆ, FIRಗಳಾಗಿರ್ತವೆ. ಸೊ ಏನೇ ಸ್ವಲ್ಪ ಡಿಫ್ರೆನ್ಸಸ್ ಇದ್ರೂ ಒಂದು ಗ್ರೌಂಡ್ ಲೆವೆಲಲ್ಲಿ ಒಂದು ಕುಂಡಿಸಿ ಎಲ್ಲರನ್ನೂ ಒಂದು ಸಮನ್ವಯ ಒಂದು ಇದು ಮಾಡಿ ಜೊತೆ ಕರ್ಕೊಂಡು ಹೋಗೋ ಕೆಲಸವನ್ನು ಮಾಡ್ತಾ ಇದೀವಿ ನಾವು. ದೇವೇಗೌಡರು ಒಂದು ಇನ್ಸಿಡೆಂಟು ರೀಕಾಲ್ ಮಾಡಿದ್ರು ದೇವೇಗೌಡರು ಸಾಹೇಬರು. 2014ರಲ್ಲಿ BJP ಏನಾನ ಮೆಜಾರಿಟಿ ಬಂತು ಅಂದರೆ ನಾನು ಲೋಕಸಭಾ ರಿಸೈನ್ ಮಾಡ್ತೀನಿ ಅಂತ ಹೇಳಿದ್ರು. ಮೆಜಾರಿಟಿ ಬಂತು BJP. 2014ರಲ್ಲಿ ಮೋದಿಯವರು ಪ್ರಮಾಣ ವಚನ ಆಯಿತು. ನೆಕ್ಸ್ಟ್ ಡೇ ಅಪಾಯಿಂಟ್ಮೆಂಟ್ ತೊಗೊಂತಾರೆ ದೇವೇಗೌಡರು, ಮೋದಿಯವ್ರನ್ನ ಭೇಟಿ ಮಾಡಬೇಕು ಅಂತ ಅಪಾಯಿಂಟ್ಮೆಂಟ್ ಕೊಡ್ತಾರೆ ಮೋದಿಯವರು. ಪಾರ್ಲಿಮೆಂಟು ಹತ್ರ ಹೋಗ್ತಾರೆ. ಮೋದಿಜಿಯವರೇ ಸ್ವತಃ ಅವರೇ ಗಾಡಿ ಹತ್ರ ಬಂದು, ಸ್ವಲ್ಪ ನೀ ಆಪ್ರೇಷನ್ ಆಗಿರುತ್ತೆ, ದೇವೇಗೌಡರು ವಯಸ್ಸಾಯ್ತು ಅಂತ ನಡೆಯೋಕ್ಕಾಗ್ತಾ ಇಲ್ಲ, ಬಟ್ ಆ ಕಾರಣಕ್ಕಲ್ಲ, ಬಟ್ ನೀ ಆಪ್ರೇಷನ್ ಆಗಿದ್ದು ನೋವಿದೆ, ಅದಕ್ಕೆ ಸ್ವಲ್ಪ ನಡೆಯೋಕ್ಕೆ ಕಷ್ಟ ಆಗುತ್ತೆ ಅಂತ ಸಖತ್ ಸ್ಟ್ರಾಂಗ್ ಇದ್ದಾರೆ ಅವರು ಇವಾಗೂ ಕೂಡ. ಮೋದಿಯವರೇ ಕೈ ಹಿಡ್ಕೊಂಡು ಅವ್ರನ್ನ ಕರ್ಕೊಂಡು ಹೋಗ್ತಾರೆ ಒಳಗೆ. ಕರ್ಕೊಂಡೋಗಿ ಕುಂಡಿಸಿ ಒಬ್ಬ ಹಿರಿಯರಿಗೆ ಯಾವ ಥರ ಒಂದು ರೆಸ್ಪೆಕ್ಟ್ ಕೊಡಬೇಕು ಕೊಟ್ಟು ಮಾತಾಡಿಸಿ ಅವ್ರನ್ನ. ಹೋಗಿ ದೇವೇಗೌಡರು ಹೇಳ್ತಾರೆ, ನಾನು ಹೇಳಿದ್ದೆ ಮೆಜಾರಿಟಿ ಬಂದರೆ ನಾನು ರಿಸೈನ್ ಮಾಡ್ತೀನಿ, ಲೋಕಸಭಾ ನಿಲ್ಲಲ್ಲ ಅಂತ. ಮೋದಿಯವ್ರು ಹೇಳ್ತಾರೆ, ಅವೆಲ್ಲ ಎಲೆಕ್ಷನ್ ಟೈಮಲ್ಲಿ ಮಾತಾಡ್ಕೊಂತೀವಿ ಬಿಡ್ರಿ, ಯಾಕೆ ತಲೆ ಕೆಡಿಸ್ಕೊಂತೀರಾ ಅಂತ ಹೇಳ್ತಾರೆ. ನಾವು ಅಷ್ಟೇ ಅಲ್ಲ, ಎಲೆಕ್ಷನ್ ಟೈಮಲ್ಲೆಲ್ಲ ಬೈದಾಡ್ತೀವಿ, ಕಿತ್ತಾಡ್ತೀವಿ, ಎಲೆಕ್ಷನ್ ಆದ ತಕ್ಷಣ ಹೆಗಲ ಮೇಲೆ ಕೈ ಹಾಕೊಂಡು ಓಡಾಡ್ತೀವಿ. 15-20 ಸತಿ ಭೇಟಿ ಮಾಡ್ತಾರೆ ಮೋದಿಯವರು, ದೇವೇಗೌಡರೆಲ್ಲ ಭೇಟಿಯಾಗಿ ಒಂದು ಕ್ಲೋಸ್ ಆಗ್ತಾರೆ. ಯಾಕಂದರೆ ದೇವೇಗೌಡರು 2002 ಗೋಧ್ರಾ ಇನ್ಸಿಡೆಂಟ್ ಆಗಿತ್ತಲ್ಲ, ಅವಾಗಿಂದ ಮೋದಿಯವ್ರನ್ನ ಒಂದು ವಿರೋಧ ಮಾಡ್ಕೊಂಡು ಬಂದಿರುವಂಥದ್ದು ಸಿದ್ಧಾಂತ. ಸೊ ಮೋದಿಯವರದು ಗೋಧ್ರಾ ಇನ್ಸಿಡೆಂಟಲ್ಲಿ SIT committee ಎಲ್ಲ ಫಾರ್ಮ್ ಆಗಿ ಸುಪ್ರೀಂ ಕೋರ್ಟಲ್ಲಿ ಅವೆಲ್ಲ ಕ್ಲಿಯರ್ ಆಗ್ತಾರೆ, ಬೇರೆ ಪ್ರಶ್ನೆ. ಸೊ ಇದೇನು ದೇವೇಗೌಡರು ಮತ್ತು ಮೋದಿಜಿಯವರು ಒಟ್ಟಾಗಿ ಎಲೆಕ್ಷನ್ ಮಾಡಬೇಕು ದೇಶದ ಒಂದು ಹಿತದೃಷ್ಟಿಯಿಂದ ಅಂತ ಹೇಳಿದ್ದಾರೆ.
ನಾವು ಕೂಡ ಏನು ಮೋದಿಜಿಯವರ ಏನು ಸ್ಕೀಮ್ಗಳಿದೆ, ಗ್ಯಾರಂಟಿಗಳಿದೆ, ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆದಿರುತ್ತೆ, ತಮ್ಗೆ ಗೊತ್ತಿರುತ್ತೆ ಅಲ್ಲಿ ಯಾವ್ಯಾವ ಥರ ಸ್ಕೀಮ್ಗಳಿದೆ ಏನು ಅಂತೆಲ್ಲ ತಮ್ಗೆ ಗೊತ್ತಾಗಿರುತ್ತೆ.